ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾರು ಅಮ್ಮ ಎಂದು ವರ್ಷ ಕೇಳಿದಾಗ ತುಂಬ ಸುಂದರವಾದ ಹುಡುಗಿ, ರೂಪವಂತೆ ಹಾಗೆ ಗುಣವಂತೆ ಎಂದವರ ಮಾತು ಅದೇಕೋ ವರ್ಷ ಮೊಗದಲ್ಲಿ ಗಾಬರಿ ತರಿಸಿತ್ತು. ಅವಳ ಒಳ ಮನಸ್ಸು ಅದು ಐಸಿರಿ ಅಲ್ಲ ತಾನೆ ಎಂದು ಪ್ರಶ್ನೆ ಮಾಡಿತ್ತು. ಮಾಮ್, ಯಾರು ಅಂತ ಹೇಳಿ ನೀವು. ಧನುಷ್ ಅಣ್ಣನಿಗೆ ಮದುವೆ ಫಿಕ್ಸ್ ಆಗಿದೆ ಅನ್ನೋದ್ರ ಜೊತೆಗೆ ಹುಡುಗಿ ಬಗ್ಗೆ ತಿಳಿಯೋ ಕ್ಯೂರಿಯಾಸಿಟಿ ತಡೆಯೋಕೆ ಆಗ್ತಿಲ್ಲ ಎಂದಳು ಪರಿ. ಹೇಳ್ತೀನಿ ಪರಿ ಎಂದವರು, ನಮ್ಮ ಪುಟ್ಟ ಕಂದಮ್ಮಗೆ ಸಂಗೀತ ಹೇಳ್ಕೊಡ್ತಿರೋ ಐಸಿರಿ ರಮಣಕಾಂತ್ ಧನುಷ್ ಕೈ ಹಿಡಿತಿರೋ ಹುಡುಗಿ ಎಂದರು. ಕೂತಿದ್ದ ಅಜ್ಜಿ ಗಾಬರಿಯಾಗಿ ಎದ್ದು ನಿಂತ್ರೆ ನಿಂತ ಅಜ್ಜಿ ಕಡೆಗೆ ಸಾಗಿತ್ತು ವರ್ಷಾಳ ಆತಂಕದ ಮೊಗ. ಜೊತೆಗೆ ವರುಣ್ ಮೊಗದಲ್ಲೂ ತುಸು ಗಾಬರಿ. ಅವನಿಗೂ ಗೊತ್ತಿತ್ತಲ್ವಾ ತನ್ನ ತಮ್ಮ ಸಿರಿ ಜೊತೆಗೆ ಬೇರೆಯೇ ಇರ್ತಾನೆ ಎಂದು. ಅದಕ್ಕೆ ಸಿರಿನಾ ಎಂದು ವರ್ಷ ಆತಂಕದಲ್ಲಿ ನುಡಿದಾಗ, ಹೌದು ಮಗಳೇ, ಸಿರಿನೇ, ನಮ್ಮ I ಸಿರಿನೇ. ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಯ್ತಂತೆ, ಮುಂದಿನ ಗುರುವಾರ DPV party ಹಾಲ್ನಲ್ಲಿ. ನಾನು ನಿಮ್ಮ ಮಾವನವರಿಗೆ ಫೋನ್ ಮಾಡಿ ಹೇಳ್ತೀನಿ ಎಂದು ಅಕ್ಕನ ಮಗನ ಮದುವೆ ಫಿಕ್ಸ್ ಆದ ಖುಷಿಯಲ್ಲಿ ಹೋದ್ರು. ಏಕೋ ಅವರಿಗೆ ಆ ಕ್ಷಣ ವಿರಾಜ್ ಮನಸ್ಸಿಗೆ ಹಿಡಿಸಿದ ಸಿರಿ ತನ್ನ ಅಕ್ಕನ ಮಗನ ಕೈ ಹಿಡಿತಿರುವುದು ನೆನಪಾಗ್ಲಿಲ್ವೋ, ಇಲ್ಲ ಹೃದಯದಲ್ಲಿ ವಿರಾಜ್ ಇಲ್ವೋ? ಪರಿ ಕೂಡ ಬ್ಯಾಗ್ ತೆಗೆದುಕೊಂಡು, ಅದ್ಕೆ ನಾನು ಕಾಲೇಜಿಗೆ ಹೋಗಿ ಬರ್ತೀನಿ ಎಂದು ಹೊರಟಳು. ಇನ್ನು ವರ್ಷ ವರುಣ್ ಕಡೆ ನೋಡಲು, ವರು, ನಾನು ಸಂಜೆ ಸಿಗ್ತೀನಿ, ಇದ್ರ ಬಗ್ಗೆ ಮಾತಾಡೋಣ ಎಂದು ಮಗಳ ಬ್ಯಾಗ್ ಹಿಡಿದು, ಕ್ಯೂಟಿ ಹೋಗೋಣ್ವಾ ಎಂದ. ಓಕೆ ಪಪ್ಪ ಎಂದು ಸ್ಕೂಬಿಗೆ, ಬಾಯ್ ಸ್ಕೂಬಿ ಎಂದು ಅಮ್ಮನಿಗೆ ಮುತ್ತಿಟ್ಟು ಹೊರಟಳು. ವರ್ಷಾಗೆ ವರುಣ್ ಸ್ವಭಾವ ಇವತ್ತು ಕೋಪ ತರಿಸಿತ್ತು. ತನ್ನ ತಮ್ಮ ವಿರಾಜ್ ಮನ್ಸಿಗೆ ಹಿಡಿಸಿದ ಹುಡುಗಿನ ಧನುಷ್ ಮದ್ವೆ ಆಗ್ತಾ ಇರೋದು ಗೊತ್ತಿದ್ರು ಯಾಕೆ ಅಮ್ಮನ ಜೊತೆಗೆ ಪ್ರಶ್ನೆ ಮಾಡಲಿಲ್ಲ ಎಂದು ಅನುಮಾನ ಬಂದಿತ್ತು. ಹಾಗೆ ಅಮ್ಮ ಯಾಕೆ ಗೊತ್ತಿದ್ರು ಗೊತ್ತಿರದ ಹಾಗೆ ಖುಷಿ ಪಟ್ರು ಎಂದು ಅವರ ಮೇಲೂ ಅನುಮಾನ ಪಟ್ಟಳು. ಪ್ರತಿದಿನ ಅವನ ಕೆನ್ನೆಗೊಂದು ಸಿಹಿ ಮುತ್ತಿಟ್ಟು ನಗುಮೊಗದಲ್ಲಿ ಕಳುಹಿಸ್ಕೊಡ್ತಿದ್ಲು. ಇಂದು ಆತ ಅವಳನ್ನೇ ನೋಡ್ತಿದ್ರು ಅಜ್ಜಿ ಬಳಿ ಹೋದ್ಲು. ಅವನಿಗೂ ಕೋಪ ಬಂತು. ಜಗಳ ಆಡೋಕ್ಕೂ ಸಮಯವಿಲ್ಲದ ಕಾರಣ ಹಾಗೆ ಹೊರಟು ಬಿಟ್ಟ. ಆತ ಹೋದ ನಂತರ, ಅಜ್ಜಿ ಈಗ ಏನ್ ಮಾಡೋದು, ಧನುಷ್ ನೋಡಿರೋ ಹುಡುಗಿ ಸಿರಿ ಅಂತೆ ಎಂದು ಕೇಳಿದ್ಲು. ಏನ್ ಮಾಡೋದು ಅಂದ್ರೆ ಹೋಮದ ಬಗ್ಗೆ ಮಾತಾಡಿದ್ಯೇನೆ ಆ ನಿಮ್ಮತ್ತೆ ಕತ್ತೆ ಹತ್ತಿರ ಎಂದರು. ಅತ್ತೆ ಹತ್ರ ಹೇಳೋಕ್ಕೂ ಮುಂಚೆ ನಿಮ್ಮ ಮೊಮ್ಮಗ ಒಪ್ಲಿಲ್ಲ ಅಜ್ಜಿ ಎಂದಳು. ಯಾಕೆ ಎಂದು ಕೇಳಿದವರಿಗೆ ಕೆಲಸ ಜಾಸ್ತಿ ಇದೆಯಂತೆ, ಆಗೋದಿಲ್ಲ, ಮುಂದಿನ ವಾರ ನೋಡೋಣ ಅಂದ್ರು ಎಂದಳು. ಮತ್ತೆ ಮನೇಲಿ ಹೆಂಗ್ ಜೋಡಿ ಇಲ್ಲ ಅಂದ್ರೆ ಹೆಂಗೆ ರಾಜನಿಗೆ ಪ್ರೀತಿ ಬಗ್ಗೆ ಪಾಠ ಮಾಡೋದು? ಕೋಶ ಓದಿ ಕಲಿಬೇಕು, ದೇಶ ಸುತ್ತಿ ಕಲಿಬೇಕು, ಪ್ರೀತಿನ ನೋಡಿ ಕಲಿಬೇಕು ಎಂದು ಅಜ್ಜಿ ಹೇಳುವಾಗ, ಅಲ್ಲ ಅಜ್ಜಿ, ಸಿರಿ ಅವರನ್ನ ಮದ್ವೆ ಮಾಡ್ಕೊಳ್ಳೋಕೆ ಧನುಷ್ ರೆಡಿ ಆಗಿದ್ದಾನೆ. ಸಿರಿ ಅವರಿಗೆ ಮದ್ವೆ ಫಿಕ್ಸ್ ಆಗಿದೆ ಅಂದ್ರು ನಾವ್ಯಾಕೆ ವಿರಾಜ್ಗೆ ಸಿರಿ ಅವರನ್ನೇ ತಗುಲಾಕ್ಬೇಕು? ಇದೆಲ್ಲ ವ್ಯರ್ಥ ಪ್ರಯತ್ನ ಆಗುತ್ತೆ ಅಲ್ವಾ? ವೀರು ತನ್ನ ಸಿರಿನ ಧನುಷ್ ಪಕ್ಕ ನೋಡೋಕೆ ಇಷ್ಟ ಪಡಲ್ಲ. ಮತ್ತೆ ಅವನು ಬಯಸಿದ್ದು ತನ್ನ ವೈರಿ ಕಿತ್ಕೊಂಡ ಅಂತ ಬೇಜಾರ್ ಮಾಡ್ಕೊಂಡು ರೇಗಾಡ್ತಾನೆ, ಹಾಗೆ ನೋವು ಪಡ್ತಾನೆ. ಮುಗ್ಧೆ ವರ್ಷಳ ಬಾಯಿಯಿಂದ ಬಂದಿದ್ದ ಪ್ರಶ್ನೆಗೆ ಅಜ್ಜಿ ವ್ಯಂಗ್ಯವಾಗಿ ನಗುತ್ತಾ, ಲೇ ದಡ್ಡಿ, ಸಿರಿಗೆ ಈ ಮದ್ವೆ ಇಷ್ಟ ಇಲ್ಲ ಅನ್ನೋದು ಅವ್ರ ಮಾತುಗಳಲ್ಲಿ ನಿನ್ನೆ ತಾನೇ ಕೇಳಿಸ್ಕೊಂಡಿದ್ದು ಮರ್ತ್ಬಿಟ್ಯಾ? ಹಾಗೆ ರಾಜನಿಗೆ ಸಿರಿ ಮೇಲಿರೋ ಪ್ರೀತಿ ಸಿರಿಗೆ ಅರ್ಥವಾಗಿ ತಾನೇ ಲವ್ ಮಾಡ್ತಿದ್ದೀರಾ ಅಂತ ನಿನ್ನೆ ಕೇಳಿದ್ದು. ಹೌದು ಅಜ್ಜಿ, ನಿಜ ಎಂದಳು. ಮತ್ತೆ ಇಬ್ರು ಪ್ರೇಮಿಗಳನ್ನ ಒಂದ್ ಮಾಡೋಕೆ ಮಾಡ್ತಿರೋ ಕೆಲ್ಸಕ್ಕೆ ಯಾಕೆ 108 ಪ್ರಶ್ನೆ ಮಾಡ್ತಿದ್ಯಾ? ಮದ್ವೆಯ ಅನುಬಂಧ ಜನುಮ ಜನುಮಗಳ ಬಂಧ, ಯಾವನೋ ಬಂದ ಅಂತ ನಾವು ನಮ್ಮ ಪ್ರಯತ್ನ ಬಿಡಬಾರ್ದು. ನಮ್ಮೂರಿನ ಸುಬ್ಬಿ 100 ಜನರ ಮುಂದೆ ಕೊರಳು ಚಾಚಿದ್ಲು, ಆದ್ರೆ ತಾಳಿ ಕಟ್ಟಿದ್ದು ಮಾತ್ರ 101ನೇ ಸುಬ್ಬಯ್ಯನೇ ಕಣೆ ಎಂದು ಕೋಪದಲ್ಲಿ ರಾಗ ಎಳೆಯುವಾಗ ವರುಣ್ ಫೋನ್ ಬಂದಿತ್ತು. ಅಜ್ಜಿ ನೀವೇ ಮಾತಾಡಿ ಎಂದು ಅಜ್ಜಿ ಕಿವಿಗಿಟ್ಟಳು ಮೊಬೈಲ್. ಆದರೆ ಅಜ್ಜಿ ಹಲೋ ಎನ್ನುವ ಮೊದಲೇ, ಸಾರಿ ಬಂಗಾರ, ಕೋಪದಲ್ಲಿ ಏನೇನೋ ಮಾತಾಡ್ಬಿಟ್ಟೆ, ರಜೆ ಹಾಕ್ತೀನಿ. ನಮ್ಮ ಮಮ್ಮಿ ಹತ್ರ ಈಗಷ್ಟೇ ಹೋಮದ ಬಗ್ಗೆ ಮಾತಾಡಿದೆ, ಎಲ್ಲರೂ ಮನೆಯಲ್ಲಿರೋಣ ಅಂದರು, ನೀವು ಹೋಮಕ್ಕೆ ರೆಡಿ ಮಾಡ್ಕೊಳ್ಳಿ ಎಂದವನು ಹಾಗೆ ಚೂರು ತುಂಟತನ ಬೆರೆಸಿ, ನನ್ನ ರಾತ್ರಿ ದೂರ ಇದ್ದೆ ಅಂತ ಪ್ರತಿ ರಾತ್ರಿ ತಡ ಮಾಡಲ್ಲ ನಾನು, ಇವತ್ತು ನಾವು ಎಂದು ಆತ ಮುಂದೆ ಹೇಳೋ ಮುನ್ನವೇ ಅಜ್ಜಿ ಕೆಮ್ಮಿ <coughs> ಮೊಬೈಲ್ ಅವಳ ಕಿವಿಗಿಟ್ಟು, ಹೋಮಕ್ಕೆ ತಯಾರಿ ಮಾಡ್ಕೊಳ್ತೀನಿ ನಾನು ಎಂದು ಹೋದರು. ಅಜ್ಜಿ ಅವ್ರು ರಜೆ ಹಾಕಲ್ಲ, ನೀವೇನು ಹೋಮ ಎನ್ನುತ್ತಾ ಹರಚುತ್ತಿದ್ದವಳ ಕಿವಿಗೆ ಕೇಳುವಂತೆ, ಏನ್ರಿ ನೀವು ಆಗ್ಲೇ ಅಜ್ಜಿ ಕಿವಿಗೆ ಫೋನ್ ಇಟ್ಟಿದ್ರಾ? ಆಗ್ಲೇ ನೀವು ಅಂತ ಏನೇನೋ ಮಾತಾಡ್ಬಿಟ್ಟೆ ಅಜ್ಜಿ ಹತ್ತಿರ, ಹೋಗ್ಲಿ ಬಿಡಿ, ಇನ್ನೊಮ್ಮೆ ಸಾರಿ, ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ, ನಾಳೆ ರಜೆ ಹಾಕ್ತೀನಿ ಓಕೆನಾ ಎಂದ. ಅವನ ಕೋಪ ಹೆಚ್ಚು ಹೊತ್ತು ಇರೋದೆಂದು ಅವಳಿಗೂ ಗೊತ್ತಿತ್ತು. ಓಕೆ ಎಂದಳು. ಆದರೆ ವೀರು ಬಗ್ಗೆ ಚೂರು ಚಿಂತೆ ಇಲ್ವಾ ಎನ್ನುವ ಪ್ರಶ್ನೆ ಹಾಗೆ ಉಳಿದಿತ್ತು. ಮತ್ತೆ ಈ ಹೋಮ ಯಾಕೆ ಎಂದ. ಈಗವನ ಬಳಿ ವಿರಾಟ್ ಸಿರಿನ ಒಂದು ಮಾಡೋಕೆ ಅಂದ್ರೆ ಎಲ್ಲಿ ಬೈತಾನೋ ಎಂದು ಆಲೋಚಿಸಿ, ನೀವು ರಜೆ ಹಾಕ್ಲಿ ಅಂತ ಎಂದಳು ಕೋಪದಲ್ಲಿ. ಆಯ್ತು, ಏನೋ ಮಾಡ್ಕೊಳ್ಳಿ, ಸಂಜೆ ಬೇಗ ಬರ್ತೀನಿ, ಯಾವಾಗಲೂ ಕೇಳೋ ಹಾಗೆ ಸಾರಿ ಕೇಳ್ತೀನಿ, ಯಾವಾಗಲೂ ಕೊಡೋ ಹಾಗೆ ಮಾಫಿ ಕೊಡ್ತೀರಾ ಅಲ್ವಾ ಎಂದ. ಯಾವಾಗಲೂ ಅವಳ ಮುದ್ದು ಕೆನ್ನೆಗಳನ್ನು ಕೆಂಪಾಗಿಸುವಂತೆ ಮುತ್ತಿಟ್ಟು ಸಾರಿ ಕೇಳೋದು, ಅವನ ಆಸೆಯಂತೆ ತುಟಿಗೆ ಪುಟ್ಟ ಮುತ್ತಿಟ್ಟು ಮಾಫಿ ಕೊಡೋದು ಇಬ್ಬರ ಒಪ್ಪಂದ.
ನಂಗೀಗ ತಲೆ ಕೆಡ್ತಿದೆ, ಇಡ್ರಿ ಫೋನ್ ಎಂದು ಕರೆ ಕಟ್ ಮಾಡಿದ್ಲು. ಇಲ್ಲಿ ಈ ವರುಣ್ ಯಾಕೆ ಏನೂ ಗೊತ್ತಿಲ್ಲದ ರೀತಿ ಆಡ್ತಾರೆ? ಅಮ್ಮ ಕೂಡ ಸಿರಿನ ಮನೆಗೆ ಬರೋ ಹಾಗೆ ಮಾಡಿದ್ದು ಸುಮ್ಮನೆನಾ? ಮಗ ವೀರು ಇಷ್ಟಪಡ್ತಾ ಇದ್ದಾನೇನೋ ಅಂತಲೇ ತಾನೆ, ಸಿರಿಯಿಂದ ವೀರು ಬದಲಾಗ್ತಾನೆ ಅಂತಾನೆ ತಾನೆ ಎಂದ್ಕೊಂಡು, ರಾಯರೇ ಸಿರಿಗೂ ಇಷ್ಟ ಇಲ್ಲದ ಮದ್ವೆ ಇದು, ದಯಮಾಡಿ ಅವ್ರ ಮನ್ಸಿಗೆ ಹಿಡಿಸೋ ಹುಡುಗನ ಕೈ ಹಿಡಿಸಿ ಪ್ಲೀಸ್ ಎಂದು ಬೇಡ್ಕೊಂಡು ಅಜ್ಜಿ ಜೊತೆಗೆ ಹೋಮಕ್ಕೆ ತಯಾರಿ ಮಾಡಿಕೊಳ್ಳಲು ಹೋದಳು. ಸಿರಿ ಬೆಳಿಗ್ಗೆ ಸಂಗೀತ ಹೇಳಿಕೊಡಲು ಬಾರದ್ದು ನೋಡಿ ಸಂಜೆ ಬರ್ತಾಳೆ ಅಂದ್ಕೊಂಡ. ನಂತರ ಅಪ್ಪಿ ತಪ್ಪಿ ಬಂದರೂ ನಾನು ಅವಳನ್ನ ಕೇರ್ ಮಾಡಬಾರ್ದು ಅಂದ್ಕೊಂಡ. ನಂತರ ಅದೇನೋ ಆಫೀಸ್ ನೆನಪಾಗಿತ್ತು. ಯಾವಾಗಲೂ 11 ಗಂಟೆಗೆ ಆಫೀಸಿಗೆ ಬರ್ತಿದ್ದವನು 10:30ಗೆ ಆಫೀಸಿನತ್ತ ಹೊರಟು ನಿಂತಿದ್ದ. ಅವನ ವಿಚಿತ್ರ ವರ್ತನೆಗೆ ಹರೀಶ್ ಮನಸ್ಸಲ್ಲೇ ಬಾಸ್ ಒಪ್ಕೊಳ್ಳಿ, ನಿಮ್ಗೆ ಲವ್ ಆಗಿದೆ ಎಂದುಕೊಂಡು ನಗುತ್ತಿದ್ದ. ಸರ್ ರಾತ್ರಿ ನಿದ್ದೆ ಬಂತಾ ಎಂದವನ ಮೇಲೆ ಕೆಟ್ಟ ಕೋಪ ತೋರುತ್ತಾ, ಯಾಕೋ ಮೈ ಹೆಂಗಿದೆ ಸರ್ ಅಂತಿದ್ಯಾ? ಆ ಮಿಡ್ಲ್ ಕ್ಲಾಸ್ನ ನೆನಪಿಸೋಕ? ತಲೆ ಕೆಟ್ರೆ ಮಗ್ನೆ ಈಗಲೇ ಫೈರ್ ಮಾಡ್ಬಿಡ್ತೀನಿ ಎಂದವನ ಮಾತಿಗೆ ಮತ್ತೆ ಒಳಗೊಳಗೆ ನಕ್ಕವನು, ಸರ್ ಅಂದ್ರೆ ನಿಮ್ಗೆ ಮಂಡೋದರಿಯ ನೆನಪಾಗುತ್ತೆ ಅಂತ ಗೊತ್ತು ಬಾಸ್, ಅದಕ್ಕೆ ಹಾಗೆ ಕೇಳಿದ್ದು ಎಂದ್ಕೊಂಡು, ಅಯ್ಯೋ ಬೇಡ ಬಾಸ್, ಈಗಲೇ ಬೇಡ, ಇನ್ನೂ ನಿಮಗೂ ಮೇಡಮ್ ಮೇಲೆ ಲವ್ ಆಗಿದೆ ಅಂತ ಗೊತ್ತಾಗಬೇಕು, ನೀವು ಮೇಡಮ್ ಬಳಿ ಅದನ್ನ ಹೇಳ್ಕೊಳ್ಬೇಕು, ನೀವು ಒಂದಾಗಬೇಕು ಎಂದು ರಾಗ ತೆಗೆಯುವಾಗ ಮಕ್ಕಳು ಮರಿ ಆಗಬೇಕು ಹೇಳು ಎಂದು ಗೇಲಿ ಮಾಡಿದ್ದ ಲಂಕಾಧಿಪತಿ. ಬಾಸ್ ನೀವು ಜಾಸ್ತಿ ಫಾಸ್ಟ್, ಮದುವೆ ಬಿಟ್ಟು ಮಕ್ಕಳು ಅಂತೀರಲ್ಲ ಎಂದು ನಕ್ಕಿ, ನಿನ್ನೆ ನಿದ್ದೆ ಬಂತ ಬಾಸ್ ಎಂದು ಮತ್ತೆ ಕೇಳಿದ್ದ. ಬರಲಿಲ್ಲ, ಆ ಹಾಳಾದವಳ ನೆನಪಲ್ಲೇ ಸತ್ತೆ, ಅವಳದೇ ಕಾರ್ಬಾರು, ಸಿಗ್ಲಿ ಅವಳು, ಇದೇ ಅವಳಿಗೆ ನನ್ನ ಡ್ರೀಮ್ ರೈಟ್ಸ್ ತಗೊಂಡಂಗೆ ಬಂದು ಕಾಡ್ತಾವಳೆ ಎಂದು ಇರೋ ಸತ್ಯ ಹೇಳಿ, ಹಾಗೆ ನಿನ್ನೆ ಹಾಕಿದ ಚಾಲೆಂಜ್ ನೆನೆದು ತನಗೆ ಅವಳ ಮೇಲೆ ಲವ್ ಆಗಿಲ್ಲ ಅಂತ ಪ್ರೂವ್ ಮಾಡುವ ಸಲುವಾಗಿ ಈ ರೀತಿ ಹೇಳ್ತೀನಿ ಅನ್ಕೊಂಡೇನೋ, ಅವಳು ನನ್ನ ರೂಮ್ ಡೋರ್ ತೆಗೆದು ನನ್ನ ಡ್ರೀಮ್ನಲ್ಲಿ ಬರುವಷ್ಟು ತಾಕತ್ತಿರೋ ಹೆಣ್ಣ? ನೋವೇ, ನನ್ನ ರೂಮ್ ಡೋರ್ ನಾಕ್ ಮಾಡೋಕ್ಕೂ ನನ್ನ ಪರ್ಮಿಷನ್ ಬೇಕು, ನನ್ನ ರೂಮ್ ಒಳಗಡೆ ಸೊಳ್ಳೆ ಗಿಲ್ಲೆ ಬರೋಕ್ಕೂ ನನ್ನ ಅಪ್ಪಣೆ ಬೇಕು. ಇನ್ನು ಆ ಮಿಡ್ಲ್ ಕ್ಲಾಸ್ ಏನು ಹಾರ್ಕೊಂಡು ಬರ್ತಾಳ? ನೋ ಚಾನ್ಸ್. ಎಂಟ್ರಿ ಪಾಸ್ ಬದಲು ಎಕ್ಸಿಟ್ ಪಾಸ್ ಕೊಟ್ಟಿದ್ದೀನಿ ಮರಿ, ಮೇಡಮ್ಗೆ ಎಂಟ್ರಿನೇ ಇಲ್ಲ. ಸೊ ನಾನಂತೂ ಹಾಯಾಗಿ ನಿದ್ದೆ ಮಾಡಿದೆ ಎಂದು ಹೇಳುತ್ತಿದ್ದವನಿಗೆ ಆಕಳಿಕೆ. ಅಷ್ಟೊಂದು ನಿದ್ದೆ ಮಾಡಿದವನಿಗೆ ಯಾಕೆ ಆಕಳಿಕೆ ಬಂತು ತನ್ನಲ್ಲೇ ಹೇಳ್ಕೊಂಡು ನಗುವ ಹರೀಶ್, ಓ ಹೌದಾ ಬಾಸ್, ನೀವು ಬಿಡಿ ಸಿಕ್ಕಾಪಟ್ಟೆ ಸೂಪರ್, ಒಂಥರ ನೀವು ಗ್ರೇಟ್, ರಾತ್ರಿ ಪೂರ್ತಿ ನಿದ್ರೆ ಮಾಡಿದ್ರೂ ಸಾಕಾಗಿಲ್ಲ, ಆದರೂ ಕೆಲ್ಸಕ್ಕೆ ಬಂದಿದ್ದೀರಾ ನೋಡಿ ಎಂದು ಹೊಗಳುತ್ತಾ ಗೇಲಿ ಮಾಡುತ್ತಾ ಕಾರ್ ನಿಲ್ಲಿಸಿದ. ಹೌದು, ನಾನೇನು ಬೇರೆಯವರ ಆಫೀಸಲ್ಲಿ ಕೆಲಸ ಮಾಡೋ ಕೆಲಸಗಾರನ? I am the king of my own kingdom ಎಂದು ಮುಂದೆ ಹೇಳದೆ ಮಾತು ನಿಲ್ಲಿಸಿದ ಲಂಕಾಧಿಪತಿ. ಯಾಕೆ? ಕಾರಣ ಅವನ ಕಾರ್ ಮುಂದೆ ಸಿರಿ ನಡೆದು ಬರ್ತಿದ್ಲು. ಅವಳನ್ನ ನೋಡಿ ಅವನ ಮೊಗ ಅವನಿಗೇ ತಿಳಿಯದೆ ಅರಳಿತು. ಮನಸ್ಸಿಗೆ ಅವಳನ್ನ ನೋಡಿ ಆನಂದವಾಗಿತ್ತಲ್ವಾ, ಅದಕ್ಕೆ. ಅವಳು ಅವನ ಕಾರಿಗೆ ನೇರವಾಗಿಯೇ ಬರ್ತಿದ್ಲು. ಅದನ್ನ ನೋಡಿಯೇ ಹರೀಶ್ ಗಾಡಿ ನಿಲ್ಲಿಸಿದ್ದನು. ತಿಳಿ ನೀಲಿ ಬಣ್ಣದ ಸೀರೆಯಲ್ಲಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು. ಆಕೆ ಪ್ರತಿ ಬಾರಿ ಉಟ್ಟ ಸೀರೆಯೇ ಹಾಕಿದ್ರೂ ಅವಳ ಸೌಂದರ್ಯದಲ್ಲಿ ಕಿಂಚಿತ್ತೂ ಬದಲಾವಣೆಯಾಗಿರೋದಿಲ್ಲ. ಸೀರೆಗೆ ಅವಳ ಅಂದವೇ ಮೆರುಗು ನೀಡುತ್ತದೆ. ಸ್ನಾನ ಮಾಡಿ ಪುಟ್ಟ ಕ್ಲಿಪ್ ಹಾಕಿ ಇಳೆ ಬಿಟ್ಟಿದ್ದ ಕೂದಲು, ಹಣೆಗೆ ದೇವಸ್ಥಾನದ ಕುಂಕುಮ ಬಿಟ್ಟು ತುಟಿಗೆ ತೆಳ್ಳಗೆ ಹಚ್ಚಿದ ಲಿಪ್ ಬಾಮ್ ಎಲ್ಲವನ್ನೂ ಸೂಕ್ಷ್ಮವಾಗಿ ನೋಡಲು ಆರಂಭಿಸಿದ. ಒಳ್ಳೆ ಹಬ್ಬ ಅವನ ಕಣ್ಣಿಗೆ. ಏನೇ ಹೇಳು ಮಂಡೋದ್ರಿ, ನಿನ್ನನ್ನು ಆರ್ಡರ್ ಕೊಟ್ಟು ತಯಾರು ಮಾಡಿಸಿದಾರ ಕಣೆ ನಿನ್ನ ಪೇರೆಂಟ್ಸ್. ಅವ್ರಿಗೊಂದು ಸಲ್ಯೂಟ್ ನನ್ನ ಕಡೆಯಿಂದ. ತನ್ನಲ್ಲೇ ಅವಳ ಸೌಂದರ್ಯವನ್ನ ಹೊಗಳಿದ್ದ. ಅವನು ಅವಳ ಕನಸಿಗೋಗಿ ಕಾಡಿರಬಹುದು, ಅದಕ್ಕೆ ನಿನ್ನೆ ಮಾತಾಡಿದ ಮಾತುಗಳಿಗೆ ಕ್ಷಮೆ ಕೇಳೋಕೆ ಬಂದಿರುತ್ತಾಳೆನ್ನುವ ಭ್ರಮೆಯಲ್ಲಿ, ಹರಿ, ಕಾರ್ ನಿಲ್ಲಿಸು ಅಂತ ಯಾವ ನನ್ನ ಮಗ ಹೇಳ್ದ? ವಿರಾಜ್ ಕಾರು ದರ್ಬಾರು ಅವ್ನು ಹೇಳ್ದಾಗ ಮಾತ್ರ ನಿಲ್ಬೇಕು, ಗೊತ್ತಿಲ್ವೇನೋ ಎಂದ ಅವಳ ಕಡೆ ನೋಡ್ತಾ. ಅದಾಗ್ಲೇ ಅವಳು ಡ್ರೈವರ್ ಇದ್ದ ಕಿಟಕಿಯತ್ತ ಬಂದು ನಿಂತಿದ್ಲು. ಅವನ ಕಡೆ ನೋಡದೆ ಅವನಾಡಿದ ಮಾತುಗಳನ್ನ ಕೇಳಿಸಿಕೊಂಡು, ಹರೀಶಣ್ಣ, ಒಂದ್ ನಿಮಿಷ ಅವ್ರ ಕಾರು ದರ್ಬಾರು ಎರಡನ್ನೂ ನಿಲ್ಲಿಸಲು ಹೇಳಿ, ಮತ್ಯಾವತ್ತೂ ಈ ಕಾರಿಗಾಗ್ಲಿ ಅವರ ದರ್ಬಾರಿಗಾಗ್ಲಿ ಈ ಸಿರಿ ಅಡ್ಡ ಬರೋದಿಲ್ಲ ಅಂತನೂ ಹೇಳಿ ಎಂದು ಒಂದೇ ಮಾತಲ್ಲಿ ವಿರಾಜ್ ಮಾತಿಗೆ ಕಡಿವಾಣ ಹಾಕ್ಬಿಟ್ಟಿದ್ಲು. ಹರೀಶ್ ವಿರಾಜ್ ಮುಖವನ್ನ ತನ್ನ ಕಾರಿನ ಮುಂದಿನ ಕನ್ನಡಿಯಲ್ಲಿ ನೋಡ್ದ. ಆತ ಗಪ್ಚುಪ್ ಆದಂತೆ ನೋಡ್ತಾ, ಬೇಕಿಲ್ಲದವರಿಗಾಗಿ ಈ ವಿರಾಜ್ ಆಗ್ಲಿ ಅವನ ಕಾರಾಗ್ಲಿ ಒಂದ್ ಸೆಕೆಂಡ್ ಕೂಡ ನಿಲ್ಬಾರ್ದು ಹರಿ, ನಡಿ ಆಫೀಸಿಗೆ, ಬೇಕಾದವರು ನನ್ನ ಕ್ಯಾಬಿನಿಗೆ ಬಂದು ಮಾತಾಡ್ಲಿ ಎಂದ. ಮನ್ಸಲ್ಲಿ ಅವಳನ್ನ ಮತ್ತೆ ಆಫೀಸಲ್ಲಿ ನೋಡೋ ಆಸೆ ಇತ್ತಲ್ವಾ, ಅದಕ್ಕೆ. ಹರೀಶಣ್ಣ, ಈ ಸಿರಿ ಕೂಡ ಅಷ್ಟೇ, ಬೇಕಿಲ್ಲದವರ ನೆರಳನ್ನು ಮುಟ್ಟೋದಿಲ್ಲ, ಅದಕ್ಕೆ ಬೇಕಿಲ್ಲದ ವಸ್ತುಗಳನ್ನ ವಾಪಸ್ ಕೊಡೋಕೆ ಬಂದಿದ್ದಾಳೆ ಎಂದು ಕೈಯಲ್ಲಿದ್ದ ಬ್ಯಾಗ್ ತೋರಿಸಿದ್ಲು. ಅದನ್ನ ನೋಡಿದ ಕೂಡಲೇ ಅವನಿಗೆ ಆ ರಾತ್ರಿ ಆತನೇ ಆಯ್ಕೆ ಮಾಡಿ ಕೊಡಿಸಿದ್ದ ಸೀರೆಗಳ ಬ್ಯಾಗ್ ಅದು ಎಂದು ನೆನಪಾಯ್ತು. ಒಂಥರ ಅದನ್ನ ಕೊಡೋಕೆ ಬಂದಿದ್ದಾಳೆಂದು ತಿಳಿದು ಹಿಂಸೆ ಆಯ್ತು. ಯಾವ ಗುಜರಿ ಬ್ಯಾಗ್ ಅಂತ ಇದು ಬೇಕೆಂದೇ ಕೇಳಿದ. ಅವಳ ಸಿಹಿ ಕಂಠದಿಂದ ಬೈಗುಳ ಬಂದ್ರೂ ಖುಷಿ ಅವನಿಗೆ. ಇದು ಗುಜರಿ ಬ್ಯಾಗ್ ಅಲ್ಲ, ಅವರೇ ಅವ್ರ ಕೈಯಾರೆ ಕೊಡಿಸಿರುವ ಹೈ ಕ್ಲಾಸ್ ಅಂಗಡಿಯ ಬ್ಯಾಗ್, ಬ್ರ್ಯಾಂಡೆಡ್. ಇದರಲ್ಲಿ ಅವ್ರು ಕೊಡ್ಸಿರೋ ಸೀರೆಗಳಿವೆ, ಅದಕ್ಕೆ ವಾಪಸ್ ಕೊಡೋಕೆ ಬಂದೆ. ಹರೀಶಣ್ಣ ತಗೊಳ್ಳಿ, ಅವ್ರಿಗೆ ಕೊಟ್ಬಿಡಿ ಎಂದು ಹರೀಶ್ ಕೈಗೆ ಬಲವಂತವಾಗಿ ಬ್ಯಾಗ್ ಕೊಟ್ಟಳು. ಸೆಕೆಂಡ್ಸ್ ಮಾರಾಟ ಮಾಡೋ ಅಂಗಡಿ ಹೈ ಕ್ಲಾಸ್ ವಿರಾಜ್ಗೆ ಗೊತ್ತಿಲ್ಲ ಅಂತ ಹೇಳು ಹರಿ. ಇವಳು ಯೂಸ್ ಮಾಡಿರೋ ಸೀರೆನ ಶೋಕೇಸಲ್ಲಿಟ್ಟು ಪೂಜೆ ಮಾಡೋಕೆ ನಾನೇನು ಅವಳ ಹುಚ್ಚು ಪ್ರೇಮಿ ಕೂಡ ಅಲ್ಲ ಅಂತ ಹೇಳೋ ಹರಿ. ಅದರಲ್ಲಿ ಅವಳು ಬಳಸಿರೋ ಸೀರೆಗಳು ಎರಡಿವೆ, ಅದರ ಜೊತೆಗೆ ಮೇಡಮ್ ಬೇರೆ ಯಾವುದಾದ್ರೂ ಹಾಕಿದ್ರು ನಾನೇನು ಹೋಗಿ ನೋಡಿಲ್ಲ, ಬಾಯಿ ಮುಚ್ಕೊಂಡು ಅವಳ ಹತ್ರನೇ ಇಟ್ಕೊಳ್ಳೋಕೆ ಹೇಳೋ ಎಂದವನಿಗೆ ಇಷ್ಟವಿಲ್ಲ ಆ ಸೀರೆಗಳನ್ನ ವಾಪಸ್ ಪಡೆಯೋದು. ಅಣ್ಣ, ರಾಯರ ಮೇಲಾಣೆ, ಅವರು ನೋಡಿರೋ ಸೀರೆ ಬಿಟ್ಟು ಮತ್ಯಾವುದು ನಾನು ಎಲ್ಲೂ ಹಾಕಿ ಹೋಗಿಲ್ಲ. ಅಷ್ಟೊಂದು ಆಸೆ ನನಗೂ ಇಲ್ಲ. ಮತ್ತೆ ಈ ಸೀರೆಯ ಅಧಿಪತಿ ನಿಮ್ಮ ಲಂಕಾಧಿಪತಿಗಳೇ, ಅದಕ್ಕೆ ಅವರಿಗೆ ಒಪ್ಪಿಸ್ತಿದ್ದೀನಿ.
ನಾವು ಟೈಮ್ ಪಾಸ್ ಮಾಡೋ ಹುಡುಗಿರಂತ ತಪ್ಪು ತಪ್ಪಾಗಿ ಮಾತಾಡಿರೋ ನಿಮ್ಮ ಬಾಸ್ಗೆ ಸೆಕೆಂಡ್ಸ್ ಮಾರಾಟ ಮಾಡೋ ಅಂಗಡಿಗಳ ಬಗ್ಗೆ ಗೊತ್ತಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ. ಆದರೆ ಇದು ನನ್ನ ಬಳಿ ಇನ್ನೂ ಇದ್ರೆ ದೊಡ್ಡ ತಪ್ಪಾಗುತ್ತೆ ಎಂದವಳ ಮಾತು ಕೇಳಿ ಉರಿದೋದವನು ಕಾರಿಳಿದು, ಹರಿ ಆ ಬ್ಯಾಗ್ ಕೊಡಿಲಿ ಎಂದು ಅಲ್ಲೇ ಮೋರಿ ಕ್ಲೀನ್ ಮಾಡ್ತಿದ್ದ ಹೆಂಗಸನ್ನು ನೋಡಿ, ಹಲೋ ಪ್ಲೀಸ್ ಕಮ್ here ಎಂದ. ಆ ಹೆಂಗಸು ಏನ್ ಸಾರು ಎಂದು ಕೇಳಿದಾಗ, ಈ ಸೀರೆಗಳು ತಗೊಳ್ಳಿ, ನೀವು ಡೈಲಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತೀರಾ, I really appreciate ಎಂದ. ಆ ಹೆಂಗಸು ಖುಷಿಯಿಂದ thanks ಅಣ್ಣ ಎಂದು ಕೈ ಮುಗಿದು ಸೀರೆಗಳನ್ನು ನೋಡಿ ಮನತುಂಬಿ, ಇಂಥ ಒಳ್ಳೆ ಸೀರೆಗಳನ್ನು ಕೊಡ್ತಿದ್ದೀರಾ ಅಣ್ಣ, ನಿಮಗೆ ದೇವರು ಒಳ್ಳೇದು ಮಾಡಲಿ, ನೀವು ಚೆನ್ನಾಗಿರ್ಬೇಕು ಎಂದು ಆಶೀರ್ವಾದ ಮಾಡಿ ಹೋದಾಗ ಸಿರಿಗೆ ನಿಜಕ್ಕೂ ತುಂಬ ಮುಜುಗರವಾಯಿತು. ಅವಳ ಬಳಿ ಬಂದು, ಯುವರಾಜ್ಗೆ ಸೋಲೊಪ್ಪಿ ಅಭ್ಯಾಸ ಇಲ್ಲ ಕಣೆ ಮಂಡೋದ್ರಿ, ಆ ಸೀರೆ ಬೆಲೆ ನಾನು ಹಿಂಗೆ ಕೊಡಿಸಿದಾಗ ಸಾವಿರಗಟ್ಟಲೆ ಇತ್ತು, ನಿನ್ ಕೈ ಸೇರಿದಾಗ ಈ ಮೋರಿ ಕ್ಲೀನ್ ಮಾಡೋರ ಕೈಗೆ ಸಿಗುವಷ್ಟು ಚೀಪ್ ಆಯ್ತು. ನನ್ನ ಹತ್ರ ನನಗೆ ಉರ್ಸೋಕ್ ಬಂದ್ರೆ ನಾನು ಬಿಟ್ಬಿಡ್ತೀನ? ಮಿಡ್ಲು ಕ್ಲಾಸ್ ಮಂಡೋದ್ರಿಯಾಗಿ ನಿನಗೆ ಅಷ್ಟು ಪೊಗ್ರಿದ್ರೆ ಹೈ ಕ್ಲಾಸ್ ಲಂಕಾಧಿಪತಿಯಾಗಿ ನನಗೆಷ್ಟು ಪೊಗ್ರಿರಲ್ಲ ಎಂದವನ ಕಡೆಗೆ ಕಡು ಕೆಂಪಾಗಿರೋ ಅವಳ ನೋಟ ಹರಿಸಿ, ನಿಜ, ನಿಮ್ಮ ವಸ್ತುಗಳು ನಮ್ಮಂಥ ಮಿಡಲ್ ಕ್ಲಾಸ್ ಕೈಗೆ ಸಿಕ್ಕರೆ ಅದರ ಸ್ಥಾನಮಾನ ಕೂಡ ಬದಲಾಗುತ್ತೆ. ಇನ್ಯಾವುದೂ ನಿಮ್ಮ ಹೈ ಕ್ಲಾಸ್ ವಸ್ತುಗಳಾಗಲಿ ಮಾತುಗಳಲ್ಲಾಗಲಿ ನನ್ನಿಂದ ಬೆಲೆ ಕಳ್ಕೊಳ್ಳೋದಿಲ್ಲ. ಅವತ್ತು ಇಂತಹ ಬೆಲೆ ಬಾಳುವ ಸೀರೆಗಳನ್ನು ಬಯಸಿರಲಿಲ್ಲ ನಾನು, ಇವತ್ತೂ ಬಯಸಲ್ಲ, ಮುಂದೆನೂ ಬಯಸೋದಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳಿದು ಇಲ್ಲಿವರೆಗೂ ಜೀವಿಸಿದೀನಿ, ಮುಂದೆನೂ ಹಾಗೇ ಇರ್ತೀನಿ. ನಮ್ಮಂಥವರಿಗೆ ಇವೆಲ್ಲ ಸಿಂಹ ಸ್ವಪ್ನ, ದಯವಿಟ್ಟು ನನ್ನಿಂದ ಅವುಗಳಿಗೆ ಅವಮಾನ ಮಾಡಬೇಡಿ ಎಂದು ಎಲ್ಲೋ ನೋಡುತ್ತಾ ಹೇಳಿದ್ಲು. ಏನೇ ಬಡ ಬಡ ಎಲ್ಲಿ ನನ್ನ ನೋಡಿ ಹೇಳೆ ಎಂದು ಅವಳ ಬಳಿ ಬರಬೇಕು. ಬಂದ ಕೆಲಸ ಆಯಿತು ಹರೀಶಣ್ಣ, ಇನ್ಯಾವುದೂ ಇವರ ಹೈ ಕ್ಲಾಸ್ ದಾರಿಗೆ ನಾನು ಅಡ್ಡ ಬರಲ್ಲ ಎಂದು ಹಾಗೆ ಎದುರಿದ್ದ ವಸಿಷ್ಠ ಇವೆಂಟ್ ಮ್ಯಾನೇಜ್ಮೆಂಟ್ ಆಫೀಸಿಗೆ ಹೊರಟಳು. ಅವಳು ಮನೆಗೆ ವಾಪಸ್ ಹೋಗಿದ್ರು ವಿರಾಜ್ ಸುಮ್ಮನೆ ಇರ್ತಾ ಇದ್ದ ಅನ್ಸುತ್ತೆ. ಈಗ ಅವಳು ಹೋಗಿದ್ದು ತನ್ನ ವೈರಿ ಆಫೀಸಿಗಾದ ಕಾರಣ ಉರಿದು ಕಿಚ್ಚಲ್ಲಿ ಹುಚ್ಚನಾಗಿ, ಬೇಕು ಅಂತ ಉರ್ಸೋಕೆ ಹೋಗ್ತಿದ್ಯಾ ಮಂಡೋದ್ರಿ, ಹೋಗು ಹೋಗೆಲ್ಲೇ, ಹೋದ್ರೆ ಹೋಗ್ತಾಳೆ ಎಂದುಕೊಂಡು ತನ್ನ ಪಾಡಿಗೆ ಆಫೀಸಿಗೆ ಹೋಗುವಂತೆ ಹೆಜ್ಜೆ ಸಾಗಿಸಿದ. ಆದ್ರೆ ಮನ್ಸಲ್ಲಿ ಅಲ್ಲೇನ್ ಮಾತಾಡ್ಬೋದು ಇವರು, ಯಾಕೆ ಈ ವೈರಿ ಕಡೆ ಗಾಳಿ ಬೀಸಿದ್ದು ಇವಳಿಗೆ ತನ್ನಲ್ಲೇ ಅಂದಾಜು ಮಾಡ್ತಿದ್ದ. ನಿನ್ನೆ ಪೂರ್ತಿ ಮಾಧುರ್ಯ ಕರೆಗಳನ್ನ ನಿರ್ಲಕ್ಷಿಸಿದ್ದ, ಎಲ್ಲ ಕ್ಲೈಂಟ್ ಮೀಟಿಂಗ್ಸ್ ಮುಂದೂಡಿಸಿದ್ದ, ಎಲ್ಲ ಕೆಲಸಗಳು ಬಾಕಿ ಇದ್ವು. ಅಷ್ಟೆಲ್ಲದರ ನಡುವೆ Grow and Glow Model Industries Sana ಬಂದಿದ್ದು ಮಾಧುರ್ಯ ಹೇಳಿದ್ರು ಕೇಳಿಸಿಕೊಳ್ಳದೆ ಎ ಮಿಡಲ್ ಕ್ಲಾಸ್ ಅಲ್ಲಿ ಮಾಡ್ತಿರ್ಬೋದು ಎಂದು ತನ್ನನ್ನೇ ಯೋಚಿಸುತ್ತಿದ್ದ. ಪ್ರಿನ್ಸ್, ಏ ಸನಾ ಇವತ್ತು ಮಧ್ಯಾಹ್ನ ಮತ್ತೆ ಬರ್ತೀನಿ ಅಂತ ಮೇಲ್ ಹಾಕಿದಾಳೆ. ಈ ಸನಾ ಇಲ್ಲಿಗೆ ಯಾಕೆ ಬಂದ್ಲು ಅಂತ ಏನೋ ಡೀಲ್ ತಂದಿರಬಹುದು. What you say, ಈಗೇನ್ ಮಾಡೋದು? ನಾವು ಅವಳ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡಿದ್ರೆ ಮಾಡೆಲ್ ಸಿಗ್ತಾರೆ ಅನ್ನೋದರ ಜೊತೆಗೆ ಈಗಾಗಲೇ ಅವಳ ಜೊತೆ ಪಾರ್ಟ್ನರ್ಶಿಪ್ ಮಾಡಿ ಬಿಟ್ಟವರಿಗೆಲ್ಲ ದ್ವೇಷಿಗಳಾಗ್ತೀವಿ. ಇದೆಲ್ಲ ಬೇಕಾ? Let's say no to her ಎಂದು ಈಕೆ ಅವಳಿಚ್ಛೆ ಹೇಳ್ತಿದ್ದಾಳೆ. ಆದರೆ ಭೂಪ ಏನೂ ಕೇಳಿಸ್ಕೊಳ್ತಿಲ್ಲ. ಪ್ರಿನ್ಸ್, what you say, ಎಂದು ಆಕೆ ಜೋರು ಜೋರಾಗಿ ಕೂಗಾಕಿದಾಗ ಮೂವ್ ಔಟ್ ಎಂದ. ಸದ್ಯಕ್ಕೆ ಅವನಿಗೆ ಅವನ ಮಿಡಲ್ ಕ್ಲಾಸ್ ಚಿಂತೆ. ಪ್ರಿನ್ಸ್, this is important ಎಂದು ಆಕೆ ಮತ್ತೆ ಹೇಳೋಕೆ ಬಂದರೂ ಮೂವ್ ಔಟ್ ಅಂದೆ ತಾನೆ ಎಂದು ಹೊರಹಾಕಿದ. ಅಲ್ಲೇ ಇದ್ದ ಹರೀಶ್ಗೆ ಒಳಗೊಳಗೆ ನಗು. ಹರೀಶ್, ನೀವಾದರೂ ಇವರಿಗೆ ಆಮೇಲೆ ಹೇಳಿ ಎಂದು ಒಳಗೊಳಗೆ ಬೈಕೊಂಡು ಹೋದ್ಲು. ಹರೀಶ್ ಆಮೇಲೆ ಸನಾ ಬಗ್ಗೆ ಹೇಳಬೇಕೆಂದು ನೋಟ್ ಮಾಡ್ಕೊಂಡ. ಅವಳು ವೈರಿ ಆಫೀಸಿಗೆ ಯಾಕೆ ಹೋದ್ಲು? ಆ ವೈರಿಗೂ ಇವಳಿಗೂ ಏನು ಮಾತುಕತೆ ಇರುತ್ತೆ? ನಂಗೆ ಗೊತ್ತು, ನನ್ನ ನುಡ್ಸೋಕೆ ಹೋಗಿರ್ತಾಳೆ. ಮಂಡೋದರಿ ಸಾಮಾನ್ಯ ಅಲ್ಲ, ಸೈಲೆಂಟ್ ಕಿಲ್ಲರ್. ಇವಳಿಗೆ ಪೇನ್ ಕಿಲ್ಲರ್ ಆಗೋಕೆ ಹೋದರೆ ಆ ಸೀರಿಯಲ್ ಕಿಲ್ಲರ್ ಕಡೆ ಹೋಗ್ತಾಳೆ ಮಿಡಲ್ ಕ್ಲಾಸ್ ಎಂದು ಕಿಟಕಿಯಿಂದ ಧನುಷ್ ಆಫೀಸ್ ಗೇಟ್ ನೋಡ್ತಾ ನಿಂತಿದ್ದ. ಧನುಷ್ನ ಭೇಟಿ ಮಾಡಿ ಅವನ ಬಳಿ ನಡೆದ ವಿಚಾರ ಹೇಳಿ ಹಗುರಾಗಬೇಕೆಂದು ಬಂದಿತ್ತು ಹುಡುಗಿ. ಆದರೆ ಧನುಷ್ ಆಫೀಸಿಗೆ ಬಂದು ಕ್ಯಾಬಿನ್ ಸೇರಿದ್ದವನು ಯಾರೊಂದಿಗೋ ಮಾತಾಡುತ್ತಾ ಮೌನಿಯಾಗಿ ಕೂತು ತನ್ನ ಕ್ಯಾಂಡಿ ಬಗ್ಗೆ ಆಲೋಚನೆಗೆ ಬಿದ್ದು ಬಿಟ್ಟಿದ್ದ. ಸಿರಿ ಮೇಲೂ ಕೋಪವಿತ್ತು. ಅವನನ್ನ ನೋಡಿ ಧನುಷ್ ಅವರೇ ಎಂದಳಷ್ಟೇ. ಅವಳ ಕಡೆ ನೋಡಿ ಮುಖ ತಿರುಗಿಸಿಕೊಂಡ. ಅವನಿಗೆ ಕೋಪ ಬಂದರೂ ಕಿರುಚಿ ಕೂಗಾಡಿ ಬೈದಾಡಿ ಹರಚಾಡುವ ಚಾಳಿ ಇಲ್ಲ. ಆದರೆ ತುಸು ಕೋಪದಲ್ಲಿ ಉದ್ದುದ್ದ ಮಾತಾಡಿ ಅಭ್ಯಾಸವಿತ್ತು. ಧನುಷ್ ಅವರೇ, 2 ನಿಮಿಷ ಮಾತಾಡ್ಬೇಕಿತ್ತು ಎಂದಳು. ಈಗ ಮೊದಲೇ ಸಿಟ್ಟಿತ್ತು. ಹಾಗೆ ಅವಳ ಕಡೆ ನೋಡ್ತಾ, ಏನ್ರಿ ಮಾತು, ನೀವೇನೋ ಒಳ್ಳೆ ಹುಡುಗಿ ಅಂತ ನಂಬಿದ್ರೆ ಒಳ್ಳೆ ಟ್ವಿಸ್ಟ್ ಕೊಟ್ಬಿಟ್ರಿ. ನಿಮ್ಗೆ ಮನ್ಸಾದ್ರೂ ಹೇಗೆ ಬಂತು ಹೀಗೆ ಮಾಡೋಕೆ? ನಾನೇನೋ ನಿಮ್ಮನ್ನ ಮದ್ವೆ ಮಾಡ್ಕೊಂಡು ನಿಮ್ ನೆಮ್ಮದಿ ಕೆಡ್ಸೋದು ಬೇಡ ಅಂತ ಮದ್ವೆಗೆ ನೋ ಅನ್ನಿ ಅಂದ್ರೆ ನೀವು ಎಸ್ ಅಂದು ನನ್ನ ಲೈಫ್ ಹಾಳು ಮಾಡ್ಬಿಟ್ಟಿದ್ದೀರಿ. ಈಗ ತೃಪ್ತಿ ಆಯ್ತಾ ನಿಮ್ಗೆ? ಏನ್ರಿ ಸಿಕ್ತು? ಅಲ್ಲ, ನನ್ ಮದ್ವೆ ಆಗ್ಬೇಕು ಅನ್ನೋ ಹುಚ್ಚು ಯಾಕ್ರಿ ಬಂತು? ನಿಮ್ ರಾಯರ ಮೇಲೆ ಇಷ್ಟೇನಾ ನಿಮ್ಗೆ ಇರೋ ಗೌರವ? ಕೊಟ್ಟ ಮಾತು ತಪ್ಪಲ್ಲ ಅನ್ಕೊಂಡ್ರೆ ತಪ್ಪಿ ಇಲ್ಲಿಗೆ ಯಾಕೆ ಬಂದಿದ್ದು? ಬದುಕಿದ್ದಾನೋ ಇಲ್ವೋ ಅಂತಾನಾ? ಸಾಯಲ್ಲ, ಸಾಯೋ ಗಂಡಲ್ಲ ನಾನು, ಹೋಗಿ ಹೋಗ್ರಿ ಎಂದು ಒಂದೇ ಸಮನೆ ಮಾತಾಡುವಾಗ ಅವನ ಮುಂದೆ ತಣ್ಣೀರಿನ ಗ್ಲಾಸ್ ಹಿಡಿದಳು. ಅವಳ ಈ ನಡವಳಿಕೆ ನೋಡಿ ಇನ್ನಷ್ಟು ರೇಗಿ, ನೀವಿನ್ನೆಷ್ಟು ಕೇರಿಂಗ್ ಅಂತ ಪ್ರೂವ್ ಮಾಡಿದ್ದು ಈ ಹೃದಯದಲ್ಲಿ ನಿಮಗೆ ಜಾಗ ಇಲ್ಲ ಎಂದ ಮುಖಕ್ಕೆ ಹೊಡೆದ ಹಾಗೆ. ಜಾಗ ಬೇಕಾಗೂ ಇಲ್ಲ ಎಂದಳು ಅಷ್ಟೇ ವೇಗದಲ್ಲಿ. ವಾಟ್ ಎಂದು ಅಚ್ಚರಿಯಾಗಿ ನೋಡಲು, ನನಗೂ ನಿಮ್ಮ ಪಕ್ಕ ನಿಲ್ಲುವ ಮನಸ್ಸಿಲ್ಲ, ಈ ಮದ್ವೆ ನನಗೂ ಇಷ್ಟ ಇಲ್ಲ, ನಾನು ಈ ಮದ್ವೆಗೆ ಒಪ್ಪಿಗೆ ಕೊಡ್ಲಿಲ್ಲ ಎಂದಳು ನೊಂದು. Are you serious ಎಂದು ಎದ್ದು ನಿಂತ. ಮುಂದೆ ನಿಜ ಗೊತ್ತಾದ್ರೆ ಇವನು ಏನ್ ಮಾಡ್ತಾನೋ? ಕಮೆಂಟ್ಸ್ ಮಿಸ್ ಮಾಡಬೇಡಿ ಮುಂದಿನ ಸಂಚಿಕೆಯಲ್ಲಿ. ನೋವಾಯ್ತಾ ಧನುಷ್ ಅವರೇ? ಅವನ ಕೈ ಹಿಡಿದು ಕೇಳಿದಳು. ನೀವು ಮುಟ್ಟಿದ ಕೂಡಲೇ ಕೈ ನೋವೆಲ್ಲ ಮಾಯವಾಯ್ತು ಸಿರಿ ಅವರೇ ಎಂದು ಪಿಸುಗುಟ್ಟಿದ. ಅದೇನು ಕಿವಿಲಿ ಹೇಳೋದು ಎಂದು ನಾಚಿದಳು. ಗುಟ್ಟನ್ನ ಹೀಗೆ ಹೇಳಬೇಕು ಎಂದು ಕಣ್ಮಿಟುಕಿಸಿದ. ನಿಮ್ ಗುಟ್ಟು ಹೇಳೋ ತುಟಿ ಕಿವಿಗ್ಯಾಕೋ ಸೋಕ್ಸೋದು ಎಂದು ಅವನ ಎದೆ ಮೇಲೆ ಸಣ್ಣದಾಗಿ ಗುದ್ದಿದ್ಲು. ತುಟಿಗೆ ನಿಮ್ ಕಿವಿ ಮೆತುವು ಇಷ್ಟ ರೀ ಎಂದು ಕಣ್ಹೊಡೆದ. Thank you, ಸಿಗುವ. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.